ಮಾನಸಿಕ ಸೀಮತಿ ಕಳೆದುಕೊಂಡಿರ್ತಕ್ಕಂಥ ಮುನಿಸ್ವಾಮಿ ಅವರು ಅದಕ್ಕೆ ಮಾತಾಡಿದ್ದಾರೆ. ನಾವು ಯಾವುದೇ ಸುಳ್ಳು ಆಶ್ವಾಸನೆ ಆಗಲಿ ಭರವಸೆ ಕೊಡಲಿಲ್ಲ. ಈ ಮುನಿಸ್ವಾಮಿ ಅವರು ಯಾವತ್ತಾದ್ರೂ ಕೂಡ ಅವ್ರಿಗೆ ಪ್ಲ್ಯಾನ್ ಗೊತ್ತಾ? ಮುನಿಸ್ವಾಮಿ ಅವರಿಗೆ ಅದು ಎಸ್ಟಿಮೇಟ್ ಗೊತ್ತಾ? ಅದು ಇತಿಹಾಸ ಗೊತ್ತಾ ಮುನಿಸ್ವಾಮಿ ಅವರಿಗೆ? ಬಹುಶಃ ಇತಿಹಾಸ ಗೊತ್ತಿಲ್ಲ ಅವರಿಗೆ. ಗೌರವಾನ್ವಿತ ಸಂಸದ ಮುನಿಸ್ವಾಮಿ ಅವರು ಮಾತಾಡಿದ್ದಾರೆ. ಯರಗೋಳ ಉದ್ಘಾಟನೆ ಸಮಾರಂಭದಲ್ಲಿ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಶಂಕುಸ್ಥಾಪನೆ ಮತ್ತು ಪ್ರಾರಂಭೋತ್ಸವ ಕಾರ್ಯಕ್ರಮಗಳು ಸುಮಾರು 2600 ಕೋಟಿ ರೂಪಾಯಿ ಕಾರ್ಯಕ್ರಮಗಳನ್ನು ನಾವು ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿದ್ದೇವೆ. ಪ್ರತಿಯೊಂದು ಕಾಮಗಾರಿ ಹೆಸರನ್ನು ಬೋರ್ಡ್ ಸಮೇತ ಪ್ರಿಂಟ್ ಮಾಡಿದ್ದೇವೆ. ಬಹುಶಃ ಮಾನಸಿಕ ಸೀಮತಿ ಕಳೆದುಕೊಂಡಿರ್ತಕ್ಕಂಥ ಮುನಿಸ್ವಾಮಿ ಅವರು ಅದಕ್ಕೆ ಮಾತಾಡಿದ್ದಾರೆ. ನಾವು ಯಾವುದೇ ಸುಳ್ಳು ಆಶ್ವಾಸನೆ ಆಗಲಿ ಭರವಸೆ ಕೊಡಲಿಲ್ಲ. ನಾವು ಇನಾಗ್ರೇಷನ್ ಬೋರ್ಡ್ ಸಮೇತ ಉದ್ಘಾಟನೆ ಮಾಡಿದ್ದೇವೆ. ಬಹುಶಃ ಅದನ್ನು ಮುನಿಸ್ವಾಮಿ ಅವರು ತಿಳ್ಕೋಬೇಕು ಅಂತ ನಾನು ಅದನ್ನು ಬಯಸ್ತೇನೆ. ಯರಗೋಳು ವಿಚಾರವಾಗಿ ನಾನು ಅನೇಕ ಬಾರಿ ಮಾತಾಡಿದ್ದೇನೆ. 2013ರಲ್ಲಿ ಪ್ರಾರಂಭವಾಗಿದ್ದನ್ನು 2022ರಲ್ಲಿ ಮುಗಿಸಿದ್ದೇನೆ. ಅದು ಎಲ್ಲ ನಮ್ಮ ಶಾಸಕರು ಸನ್ಮಿತ್ರರು ಪ್ರಯತ್ನ ಪಟ್ಟು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ. ಸಿದ್ದರಾಮಣ್ಣ ಸರ್ಕಾರದಲ್ಲಿ ಪ್ರಾರಂಭ ಮಾಡಿದ್ವಿ. ಸಿದ್ದರಾಮಣ್ಣ ಬೈರತಿ ಸುರೇಶ್ ಅವರ ಕಾಲದಲ್ಲಿ ಉದ್ಘಾಟನೆ ಮಾಡಿದ್ವಿ. ಆದರೆ ಈ ಮುನಿಸ್ವಾಮಿ ಯಾವತ್ತಾದ್ರೂ ಕೂಡ ಅವ್ರಿಗೆ ಪ್ಲ್ಯಾನ್ ಗೊತ್ತಾ? ಮುನಿಸ್ವಾಮಿ ಅವರಿಗೆ ಅದು ಎಸ್ಟಿಮೇಟ್ ಗೊತ್ತಾ? ಅದು ಇತಿಹಾಸ ಗೊತ್ತಾ ಮುನಿಸ್ವಾಮಿ ಅವರಿಗೆ? ಬಹುಶಃ ಇತಿಹಾಸ ಗೊತ್ತಿಲ್ಲ ಅವರಿಗೆ. ಯರಗೋಳು ಹಿಂಗೆ ಪ್ರಾರಂಭ ಆಯಿತು, ಯಾವ ರೀತಿ ಪ್ರಾರಂಭ ಆಯಿತು, ಯಾವ ಹಂತದಲ್ಲಿ ಹಣ ಬಿಡುಗಡೆ ಆಯಿತು, ಬಹುಶಃ ಅವ್ರಿಗೆ ಗೊತ್ತಿಲ್ಲ. ಅದನ್ನು ತಿಳ್ಕೊಂಡು ಮಾತಾಡಿದ್ರೆ ಒಳ್ಳೆಯದು ಅಂತೇಳಿ ನಾನು ಅದನ್ನು ಬಯಸ್ತೇನೆ. ಸಿದ್ದರಾಮಣ್ಣವರು ಯಾವತ್ತೂ ಡೋಂಗಿ ರಾಜಕಾರಣಿ ಅಲ್ಲ. ಸಿದ್ದರಾಮಣ್ಣವರು ಬೇಕಂತೆ ಬಂದು ಉದ್ಘಾಟನೆ ಮಾಡುವಂಥ ಟೂಲ್ ಅವ್ರಿಗೇನಿಲ್ಲ. ನಮ್ಮ ಸರ್ಕಾರ ಇನ್ನೂ ನಾವು 4.5 ವರ್ಷ ಸುಭದ್ರವಾಗಿರ್ತೇವೆ. ಸಿದ್ದರಾಮಣ್ಣವರು ಇವತ್ತು ರಾಜಕಾರಣಿ ಅಲ್ಲ. ಈ ಭಾರತ ದೇಶದಲ್ಲಿ 13 ಬಜೆಟ್ ಮಂಡಿಸಿದ ಏಕೈಕ ವ್ಯಕ್ತಿ ಸಿದ್ದರಾಮಣ್ಣವರು. ಇವತ್ತು ನಾವು ಗ್ಯಾರಂಟಿಗಳನ್ನು ನೋಡಿ ಏನು ಚುನಾವಣೆ ಪೂರ್ವದಲ್ಲಿ ಕೊಟ್ವಿ, 5 ಗ್ಯಾರಂಟಿಗಳನ್ನು ಪೂರೈಸಿದ್ದೇವೆ. ಹಿಂದೆ BJP ಸರ್ಕಾರ 610 ಭರವಸೆಗಳನ್ನು ಕೊಟ್ಟು ಈಡೇರಿಸಿದ್ದು ಬರೀ 15 ಮಾತ್ರ. ಆ ಭ್ರಮೆಯಲ್ಲಿ ಬಹುಶಃ ಮನುಷ್ಯ ಮಾತಾಡ್ತಾನೆ ಅಂತ ಕಾಣ್ತದೆ. ಆದ್ದರಿಂದ ನುಡಿದ ಸರ್ಕಾರ ಕಾಂಗ್ರೆಸ್ ಸರ್ಕಾರ.
ಮುಖ್ಯಮಂತ್ರಿಗಳು ಕೋಲಾರ ಬಗ್ಗೆ ವಿಶೇಷವಾದ ಒಂದು ಕಾಳಜಿ, ಅವರಿಗೆ ಕೋಲಾರ ಬರ್ಬೇಕಂತ ಖುಷಿ. ಏನಕ್ಕೆ ಕರೆದ್ರು ಕೂಡ ಕೋಲಾರ ನಾನು ಬರ್ತೀನಿ ಅಂತ ಹೇಳ್ತಾರೆ. ಅವ್ರು ಬರ್ತಾ ಇದ್ದಾರೆ. ಇವತ್ತು ಜಿಲ್ಲಾ ಅಧಿಕಾರಿಗಳ ಕಚೇರಿಯಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳ ಪರಿಶೀಲನೆ ಸಭೆ ಮಾಡ್ತಾರೆ.
ಪರಿಶೀಲನೆ ಸರ್.
ಅಲ್ಲಿಂದ ಆದಿಮಾಗ ಹೋಗ್ತಾ ಇದ್ದಾರೆ. ಆದಿಮ ಅಂದರೆ ನಮ್ಮ ತೇರಲ್ಲಿ ಬೆಟ್ಟ, ಕೋಲಾರ ಬೆಟ್ಟದ ಮೇಲೆ 7 ಹಳ್ಳಿ ಇದೆ. ಇಲ್ಲಿವರೆಗೂ ನನ್ನ ಪ್ರಕಾರ ಯಾವುದೇ ಮುಖ್ಯಮಂತ್ರಿ ಅಲ್ಲಿ ಮೇಲೆ ಹೋಗಿಲ್ಲ. ಫಸ್ಟ್ ಟೈಮು ಸಿದ್ದರಾಮಣ್ಣ ಹೋಗ್ತಾ ಇರೋದು, ಅದು ತುಂಬ ಒಳ್ಳೆಯ ಸುದ್ದಿ. ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ.